ಜೈ ಶ್ರೀರಾಮ್. ಇವತ್ತು ಆಡಿ ಮಲ್ಲಯ್ಯಗೆ ಬಂದಿದ್ದು ರೀ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಆಡಿ ಊರಾಗೈತ್ರಿ ಗುಡಿ. ನಾ ಮತ್ತು ನಮ್ಮ ಅಣ್ಣನ ದೋಸ್ತ್ ಬಂದಿದ್ದು ರೀ. ಗುಡಿ ಹತ್ತಕ್ಕೆ ಬಂದ ಕಾಯಿ ಕಪ್ರ ತೊಂದು ಬೆಳಗ್ಗೇನ್ರಿ. ನಿಪ್ಪಾಣಿ ಹತ್ರ ಇರುವ ಲಖನಾಪುರದ ಪಾಟೀಲ್ ಅವರು ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗಿ ನೈವೇದ್ಯ ಅರ್ಪಣೆ ಮಾಡ್ತಿದ್ರಿ. ಪಾಟೀಲ್ ಅವರಿಗೆ ವಯಸ್ಸಾದಂತೆ ವಿಚಾರ ಮಾಡಕ ಸ್ಟಾರ್ಟ್ ಮಾಡಿರ್ರಿ. ಮುಂದಿನ ಪೀಳಿಗೆಗೆ ನೈವೇದ್ಯ ಕೊಡೋದೇ ಆತೈತೇನಿಲ್ಲತ್ತ, ಭಾಳ ದೂರದಿ ಮಲ್ಲಯ್ಯ, ಹತ್ಯಾಕಿದ್ರ ಭಾಳ ಚಲೋ ಆತಿತ್ತಂತ ಅಂತಾರ್ರಿ. ಶ್ರೀಶೈಲ ಮಲ್ಲಿಕಾರ್ಜುನ ಬೇಡ್ಕೊತಾರ್ರಿ. ಆಗ ಶ್ರೀಶೈಲ ಮಲ್ಲಿಕಾರ್ಜುನ ಕನಸ್ನ್ಯಾಗ ಬಂದ ಹಾಡಿ ಗುಡ್ಡದಲ್ಲಿ ಹಾವಿನ ಹುತ್ತದಲ್ಲಿ ಸ್ವಯಂ ಬೀಜ ಅನ್ನತ್ತ ದೇವ್ರು ಹೇಳ್ತಾರ್ರಿ. ಇವತ್ತು ನಂದು ಹುಟ್ಟಹಬ್ಬ ಐತ್ರಿ, ಅದ್ರ ಸಂಬಂಧ ದೇವ್ರಿಗೆ ಬಂದ ದರ್ಶನ ತೊಗೊಂಡೇನ್ರಿ. ಇಲ್ಲಿ ಸಣ್ಣ ಹುಡುಗರಿಗೆ ಆಟ ಆಡಕ ಪ್ಲೇಸ್ ಇತ್ರಿ. ನೀವು ಬಿ ಬಂದಾಗ ವಿಸಿಟ್ ಮಾಡ್ರಿ. ವ್ಯೂ ಪಾಯಿಂಟ್ ಐತರಿ ಇಲ್ಲಿ, ತೋರಿಸ್ತೇನೆ. ಹೊಲ ಮನಿ ಎಲ್ಲ ಸಣ್ಣ ಸಣ್ಣ ಕನ್ಕೊಂಡ್ ನೋಡ್ರಿ. ಈ ವಿಡಿಯೋ ಇಲ್ಲಿ ಮುಗಿಸ್ತೇನ್ರಿ.